ಹಲೋ ನನ್ನ ಯೂಟ್ಯೂಬ್ ಬಳಗದವರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ ಸ್ನೇಹಿತರೆ. ನಾನಿವತ್ತು ತಲೆ ಕೂದಲು ತುಂಬ ಉದುರುತ್ತಿದ್ದವರಿಗೆ ಒಂದು ಉಪಯುಕ್ತವಾದ ಹೇರ್ ಆಯಿಲನ್ನು ತಯಾರಿಸ್ತಿದ್ದೇನೆ ನೋಡಿ ಸ್ನೇಹಿತರೆ. ಮೊದಲಿಗೆ ಪ್ಯಾರಾಚೂಟ್ ಆಯಿಲನ್ನು ತಗೊಳ್ಳಿ. ಪ್ಯಾರಾಚೂಟೇ ಆಗಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಅಂದರೆ ಕೊಬ್ಬರಿ ಎಣ್ಣೆ, ತುಂಬ ಚೆಂದಾಗಿರೋ ಕೊಬ್ಬರಿ ಎಣ್ಣೆ ಯಾವುದಾರಿದ್ರೂ ಬಳಸ್ಕೊಳ್ಳಿ ಸ್ನೇಹಿತರೆ. ಅದು ಬಳಸ್ಕೊಂಡು ಒಂದು ಸೂಪರ್ ಹೇರ್ ಗ್ರೋ ಆಯಿಲನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡೋಕ್ಕೆ ಅಂತ ಬಂದಿದ್ದೀನಿ ನೋಡಿ. ಇಲ್ಲಿ ನಾನು ಅರ್ಧ ಲೀಟರ್ ಪ್ಯಾರಾಚೂಟ್ ಆಯಿಲನ್ನು ತೆಗೆದುಕೊಂಡಿದ್ದೇನೆ. ಯಾವಾಗಲೂ ಸ್ಟವನ್ನು ಲೋ ಫ್ಲೇಮಲ್ಲಿಟ್ಟು ನಾವು ಈ ಆಯಿಲನ್ನು ಕಾಯಿಸಬೇಕು ಸ್ನೇಹಿತರೆ. ನಂತರದಲ್ಲಿ ನಾನು ನೋಡಿ ಇಲ್ಲಿ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಹಾಕಿ ನಂತರ ತಾಜಾ ಅಲೋವೆರಾವನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ತಾಜಾ ಅಲೋವೆರಾವನ್ನು ನಿಮ್ಮ ಮನೆ ಹತ್ರ ಎಲ್ಲರೂ ಇದ್ದೇ ಇರುತ್ತೆ, ತೊಗೊಬಂದು ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನಂತರ ಈರುಳ್ಳಿ ಮನೇಲಿ ಇದ್ದೇ ಇರುತ್ತೆ, ಆನಿಯನ್ ಅದನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೆಂತ್ಯ ಅದು ಹೇರ್ ಗ್ರೋತ್ ಆಗೋಕ್ಕೆ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಇವಾಗೆಲ್ಲ ಆ್ಯಡ್ ಮಾಡಿ ಹಾಗೆ ತಿರ್ಸ್ತಾ ಇದ್ದೀನಿ. ಕೆಳಗಡೆ ಸ್ಟೌವನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನಂತರ ಚೆಂದಾಗಿ ಕಾಯಿಸ್ಕೋಬೇಕು ಸ್ನೇಹಿತರೆ. ಅಂದರೆ ಹೇಗೆ ಅಂತಂದರೆ ಲಾಸ್ಟ್ ಕುದಿ ಚೆಂದಾಗಿ ಬಂದು ಅದು ತುಂಬ ಬೆಂದು ಲಾಸ್ಟಿಗೆ ಅದ್ರ ಬಣ್ಣ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡು 20 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ನಾವು ಬೇಯಿಸಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ನಮಗೆ ಆಯಿಲ್ ಜಾಸ್ತಿ ಸಿಗಲ್ಲ, ತುಂಬ ಸೀದೋದಂಗೆ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು. ನೋಡಿ, ನಾನು ಬೇಯಿಸ್ಕೋತಾ ಇದ್ದೀನಲ್ಲ ಹಾಗೆ ನೀವು ಇದಕ್ಕೆ ದಾಸವಾಳದ ಸೊಪ್ಪು, ದಾಸವಾಳದ ಎಲೆಗಳು ಮತ್ತು ಬೆಟ್ಟದ ನೆಲ್ಲಿಕಾಯಿ ಇದ್ದರೆ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಏನು ಅಂತಂದರೆ ಹರಳೆಣ್ಣೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನನಗೆ ಇಷ್ಟೇ ಮಾಡೋದ್ರಿಂದ ನನಗೆ ತಲೆ ಕೂದಲು ಇವಾಗ ಉದುರೋದು ನಿಂತಿದೆ. ಜೊತೆಗೆ ನಾವು ಕೂದಲು ಸ್ಟ್ರಾಂಗ್ ಆಗಲಿಕ್ಕೆ ನಾನು ಇಲ್ಲಿ ನೋಡಿ ಅಕ್ಕಿಯನ್ನು ಬಳಸ್ತಾ ಇದ್ದೀನಿ. ಇದು ಇಂಪಾರ್ಟೆಂಟಾಗಿ ನೀವು ಹಾಕೋಬೇಕಾಗಿರೋದು ಸ್ನೇಹಿತರೆ. ಅಕ್ಕಿಯನ್ನು ಹಾಕೊಳ್ಳೋದ್ರಿಂದ ಕೂದಲು ನಿಜ ಸ್ಟ್ರಾಂಗ್ ಆಗ್ತಿದೆ. ನಾನಿದು 3 ತಿಂಗಳಿಂದ ನನಗೆ ನನ್ನ ಮಗಳಿಗೆ ಇದನ್ನು ಯೂಸ್ ಮಾಡಿ ನಿಮಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳಿಬಿಟ್ಟು ಇದನ್ನು ನೀವು ವಿಡಿಯೋ ಮಾಡಿರೋದು. ಹಾಗಾಗಿ ನೋಡಿ ಇವಾಗ ತುಂಬ ಚೆಂದಾಗಿ ಬೆಂದಿದೆ ಅದೆಲ್ಲ. ಈರುಳ್ಳಿ ಮತ್ತು ಮೆಂತ್ಯ, ಕರಿಬೇವು ಸೊಪ್ಪು ಇದೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ ಸ್ನೇಹಿತರೆ. ಈಗ ಬೇಯಿಸಿ ಇದನ್ನು ಇಳಿಸ್ಕೊಂಡು ನಂತರ ಕಾಯಿಸಿ ಆರಿಸಿ ಒಂದು ಯಾವ್ದಾದ್ರು ಒಂದು ಡಬ್ಬಿಗೆ ತುಂಬಿಸ್ಕೊಳ್ಳಿ. 1-2 ತಿಂಗಳು ಬಂದೇ ಬರುತ್ತೆ. ಚೆಂದಾಗಿ ಯೂಸ್ ಮಾಡಿ ನೋಡಿ. ವಾರಕ್ಕೆ 3 ದಿನ ಈ ಆಯಿಲನ್ನು ಯೂಸ್ ಮಾಡೋದ್ರಿಂದ ನಮ್ಮ ತಲೆ ಕೂದಲು ನಿಜವಾಗ್ಲೂ ಉದುರೋದು ಕಡಿಮೆ ಆಗಿ ಸ್ಮಾಲ್ ಸ್ಮಾಲ್ ಹೇರ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಅದನ್ನು ನಿಮಗೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ನಂದು ಹೇಗಾಗಿದೆ ಅಂತೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.